ಜೆರಾಕ್ಸ್
ಕರೆನ ಆಕಾಶ ಗತ್ಲೆನ ಐತಿ.
ಕುಂಡ್ರಬೇಕ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಅಂದಂಗೆ ಯಾರ್ಯಾರು ಇನ್ಸ್ಟಾಗ್ರಾಮಿಂದ ಬಂದಿರಿ ಈಗೀಗ ರೀಸೆಂಟಾಗಿ ಯೂಟ್ಯೂಬ್ನಾಗ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಅಪ್ಪಾರಿಗೆ ನಾನು ಟಿಫಿನ್ ಹಾಕಿ ಕೊಡೋಣ. ಫುಲ್ ಹಿಂಗೆ ಸ್ಟೈಲ್ ಎದ್ರ ಅಪ್ಪ ಹಿಂಗೆ ಎದ್ದು ಹಿಂಗೇನು ಹೊಂಟಾರ ಅಂತ ಮಕ್ಕೊಂಬಿಟ್ರು. ಎನಿವೇಸ್ ಮತ್ತೆ ಭಯಬೇಡ ಅಣ್ಣ ನೀನೇ ಹಾಕೋ ಅಂತ. ಎಸ್ ನಾನ ಅಲ್ಲ ಮಮ್ಮಿ ಹಾಕೊಡತ್ತಾರ. ಆಲ್ಸಿ ನಾವು ಹಂಗೆ ಯಾವಾಗ ಯಾವಾಗ. ಆಲ್ರೈಟ್, ಆ್ಯಕ್ಚುಲಿ ಇವಾಗ ನಾನು ಹೊಂಟೇನಿ ದವಾಖಾನಿಗೆ. ಆ್ಯಂಡ್ ನಮ್ಮ ಫ್ರೆಂಡ್ ವಿನಯ್ ಬರತ್ತಾರ. ಯಾವ ವಿನಯ್ ಅಂತಂದ್ರೆ ಅವರ shridevi vlogs ಅವ್ರ ವಿನಯ್. ಸೊ ಪಟ ಪಟ ನಾಷ್ಟ ಮಾಡೋಣ ಅಂತ, ಇಡ್ಲಿ ತಿನ್ನೋಣ ಅಂತ ಆ್ಯಂಡ್ ವೈಟ್ ಆಗಿರೋಣ ಅಂತ. This is sajka and this is idli and where is my Eggeshwar?
ಯಾಕೆ?
2 hours later.
Injection ತಗೊಂಡು ಹೋದ್ರು, ಆಮೇಲೆ ಹಾಕಸ್ಬಿಟ್ರು.
Xerox.
ಕರೆನ ಆಕಾಶ ಗತ್ಲೆನ ಐತಿ.
Doctor first reaction ಏನಿತ್ತು ಅಂದ್ರೆ ಹುಟ್ಟಿಗ್ಲೇ ಆಕಾಶ್ನಂಗೆ ಐತಿ.
ನಂಗೂ ಈಗ ನೋಡ್ಕೊ ಹಂಗ ಅನಿಸ್ತು ಫಸ್ಟ್ ಮುಖ ಹಿಂಗ ಆಕಾಶ ಗತ್ಲೆನ.
ಮಲ್ಕೊಂಡಾಳ ನೀವ ಅಂತ ಒಮ್ಮೆ ಹೊರಗೆ ಬಂದೆಪ್ಪ ಅಂತೇಳಿ.
ಇವ್ ಬಂದ ಕೂಡಲೇ ನೋಡ್ಬೇಕು. ನನಗಂತೂ ಕಿಡ್ಸ್ ಫಸ್ಟ್ ಇದು ಎಷ್ಟು ಹೈಪರ್ ಆಕ್ಟಿವ್ ಅದ, ಫುಲ್ ಹಿಂಗೆ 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 ಹೊರಗೆ ಬಂದ ಕೂಡಲೇ ಸುಮ್ಮ ಇಲ್ಲ ಒಟ್ಟ.
ಹೌದ್ರಿ ಹೌದ್ರಿ.
ರಾತ್ರಿ ಆಕಿ delivery.
A few inches later.
Right, so Sridevi Vinay ಅವ್ರು ಬಂದಿದ್ರು.
ಹಾ.
ಜೂನಿಯರ್ ಐಶ್ವರ್ಯ ಅಂತ ಕೊಟ್ಟಾರ, ಚೆನ್ನಾಗೈತಿ.
ಪಾಪು ಯಾರು ಹೋಗ್ತತೇನ್ರಿ?
ಸೊ ನೀವು ಈ ವ್ಲಾಗ್ ನೋಡತ್ತಿದ್ರಿ ಅಂದ್ರೆ thank you so much. ಭಾಳ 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 ಕ್ಯೂಟ್ ಐತಿ, ಸರಿ ನೈಸ್.
ಇಲ್ಲ
ಬರೈ ಬರೈ
ಹಾಕ್ತೇನೆ.
ಶ್ರೀದೇವಿ ಅವ್ರು ಬಂದಿದ್ರು.
ಎದ್ದದ ನೋಡ್ರಿ.
ಹಾಂ, ಬಾತಮ್ಮ.
ನೀವು ಬರ್ತೀರ ಅಂತ ಹೇಳಿ.
ಯಾರು?
ಇಲ್ಲ ಎದ್ದೈತಿ
ಅದಕ್ಕೆ ಎದ್ದಾಳಪ್ಪ.
ಎದ್ದೈತಿ.
ಮೇ ಅದನ್ನ ಇದು ಮಾಡಕ್ಕೆ ಕರ್ಕೊಂಡು ಹೋಗ್ಯಾರ ಬಾತ್ ಅಲ್ಲಿ ಬಾಜುಕ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೋಡ್ಯಾರ ಐಶ್ವರ್ಯ ಅವ್ರ ಮಮ್ಮಿನೊಬ್ರು.
ಹ್ಞೂ.
ಹೇಳಿ ಏನಾತ್ ಮುಂದೆ.
ಬರ್ರಿ, ಆರಾಮದಿರಿ?
ಆರಾಮ್.
ಹಾಂ ರೀ.
ಏ akash putti ಅವ್ರ ಬೇಬಿ ಇಲ್ಲೇ ಬಾಜುಕ ಐತೆ, ಬಾಜು ಫುಲ್ ಎಕ್ಸೈಟ್ ಆಗಿಬಿಟ್ಟಾರಂತವ್ರು.
ಈಗೂ ಕೇಳಿದ್ರೆ ಯಾರೋ ಒಂದಿಷ್ಟು ಮಂದಿ ಏನು ಹುಟ್ಟೈತ್ರಿ ಏನು ಹುಟ್ಟೈತ್ರಿ ಅಂದ್ರೆ ಹೆಣ್ಣು ಅಂತಂದೆ.
ಗಂಡಂತ ಮಾಡಾರಂತ್ರಿ ಅವ್ರ.
ಹೌದಾ?
ಇವ್ರ ಬಾಜುಕದಾರಿ akash ಅವ್ರ ಮಗಳ್ರಿ ಇವ್ರು ಅಂತ ಹೇಳಿ.
ಹೌದಾ?
ಅಭಿ ಯಾರೋ ಒಬ್ರು ಬಾಜುಕ್ ಅದಾರ, ಫುಲ್ ಎಕ್ಸೈಟ್ ಆಗ್ಬಿಟ್ಟಾರ.
ಅವ್ರ
ಅಂದ್ರೆ they are expressing celebrity ನಮ್ಮ ಬಾಜುಕ್ ಅದಾರ ಅಂತ ಹೇಳಿ.
ಪಾಪನ ಫ್ರೆಂಡ್ಲಿ ಮಾಡೋಣ ಅಂತ ತಾವ್ ತಾವ್ ಮಾತಾಡಿರಂತ್ರಿ.
ಹೌದಾ?
ಅವ್ರ ದೂರ ಸರ್ ನಿಂತಿದ್ರು ಹಿಂದಗಡೆ.
ನಾ ಫೋಟೋ ಹಾಕಿಲ್ಲ ಅಂತಮ್ಮ.
ಇಲ್ಲ, ಹಾಕಿಲ್ಲ.
ಮತ್ತೆ ಯಾಕೆ ಇಟ್ಟ ಹಂಗಾರ? ನಾನು ಇವೇನು ಹೇಳ್ಬಿಟ್ಟನ, ಒಬ್ರಿಗೊಬ್ರು ಮತ್ತೆ ಅದನ್ನ ಸರ್ಕ್ಯುಲೇಟ್ ಬೇಡ, ಒಂದ್ 2-3 ತಿಂಗಳು ಬೇಡ, ಟೈನಿ ಇರ್ತೈತಿ, ಎಲ್ಲ ಹಾಕೋದು ಬೇಡ ಅಂತ. ಈಗ ನಮ್ಮ ಗ್ರೂಪ್ನಾಗ
ನೋಡಿಕ್ಲೆ ಗೊತ್ತಾಗತ್ತೆ.
ನಂಗೆ ಮೇಕೌಟ್ ಮಾಡಕ್ ಆಗಿಲ್ಲ ಅಂದ್ರೆ ಯಾರಂಗ್ ಕಾಣತೈತಿ ಏನು.
ಅಮ್ಮ ಬಂದಲ್ಲ, ಓ ಕಣ್
ಫೈನಲಿ ಕಣ್ ತೆಗದಿ.
ಹುಟ್ಟಿದಿಲ್ಲ, ಹಿಂಗ ಹಿಂಗೆ ನೋಡಾಕ್ತೈತಿ ಹುಟ್ಟಿದ್ದಿನ. ನಾ ಹಿಂಗೆ ಹಂಗ ನೀ ಹಿಂಗೆ ಮಾಡಾಕ್ತಾವಲ್ಲ, ಸೇಮ್ ಹಿಂಗ ಹಿಂಗೆ ನೋಡಾಕ್ತಾವ ಎಲ್ಲಾರನು.
ನೆನಪಾಚೇನೋ ಗೊತ್ತಾತ್ ನಂದನಿ.
ಅಲ್ಲೋ ಹುಟ್ಟಿದ ದಿನ ನೋಡ್ತಾವ ಮಕ್ಳು.
ನೋಡ್ತಾವಲ್ಲ.
ಏ, ಈಗ ಇವು 3 ದಿನ ಕಣ್ತ ಮುಚ್ಚಿದ ಆಕಾಶ.
ನೋಡೋದು ಕಡಿಮೆ.
ಮತ್ ಬಾಜಿ ಬರಾಕತ್ತಿ ಕಳ್ಳಿ. ಏಯ್, open your eyes, open your eyes. ಯಾಕೆ ತೆಗಿಯಬೆ? ಎಲ್ಲೈತೆ ಊಟದ್ದು? ಎಲ್ಲಿಟ್ಟೆ?
ಅಲ್ಲಿ.
ಅಲ್ಲಿ ಹೊರಗೆ ಇಟ್ಟನು.
ಹ್ಞೂ, ಇಲ್ಲಿ ತಂದಿಡು ಒಳಗೆ.
ಅಲ್ಲಿ ಹಾಲ್ನಾಗ ಅಂತ.
ಅವ್ರಿಗೆ ಕೂಡ್ಬೇಕಿಲ್ಲ.
ಹಾಲ್ನಾಗ ಇಟ್ಟೆ. ಇಲ್ಲಿ ಕೊಡ್ರಿ.
ಎಲ್ಲೈತಿ ಅಂತ ಆಕಾಶ.
Easy baby.
Like your father.
ನಾ ಲೇಜಿ ಇಲ್ಲಪ್ಪ.
ಇದು 100% ಕರೆ.
Like your papa. ನೋಡಲ್ಲೇ, ಲೈಕ್ your ಪಪ್ಪ ಅಂದ್ರೆ ಪಪ್ಪಾಗ ಸಿಟ್ಟು ಬಂತ. ಇಲ್ಲವ್ವಾ, ಪಪ್ಪಾಗಂದು ಹಿಂಗೆ ಬಜು ಬಜು ಬಜು
ಏನು ಯಾಕೆ ಯಾಕೆ ಅಳೋದು ಯಾಕದಂಗೆ?
ನಡ್ಕೊಂತ ಅಳ್ತೈತೆ ನಾ.
A few moments later.
ಅಲ್ಲಿ ಡಬ್ಬಿಗಳು ಇಲ್ದಂಗೆ ಆಗ್ಬಿಡಾಕತ್ತಾವ. ಮನ್ಯಾಗ ಎಲ್ಲೆಲ್ಲೆಲ್ಲ ಯಾರ್ಯಾರು ಏನೇನು ಕಟ್ಟೇವಲ್ಲ, ಡಬ್ಬಿ ಹೋಗ್ಬಿಟ್ಟಾವ, ಯಾರು ತಂದು ಕೊಟ್ಟಿಲ್ಲ ಅವ್ನು.
ಪೇಷಂಟ್ ಅಂತ ಹೆಂಗೆ ಅಡ್ಡಾಡತ್ತಾರ, ಹಿಂಗೆ ಅಡ್ಡಾಡ್ತಾರ ಪೇಷಂಟ್ಗಳು.
ಅಡ್ಡಾಡ್ಬಾರ್ದು ಆಕ್ಚುಲಿ, ಬಟ್ ನನಗೆ ಕೂಡಕ್ ಆಗಲ್ತು ಅದಕ್ಕೆ.
ಹ್ಞೂ ಹೌದು, ಆಗೋಲ್ತ.
ಮಗು ಡಿಹೈಡ್ರೇಟೆಡ್ ಕಾಣತ್.
ಮಸ್ತ್ ಚಾ ಕುಡಿನ ಬರ್ರಿ.
ಸೈಡ್ ಅನ್ನ ಅನ್ಸಾಕ ಅನಿಸ್ತ.
ಬ್ಲಡ್ ತಗೊಂಡ್ ಹೋಗೋಣ.
ಬಾಯ್ ಬಾಯ್ ಬಾಯ್. ಹಂಗೆ ಹೊರಗೆ ಅಡ್ಡಾಡಕತ್ತ doctor ಹೋಗ್ಬೇಡ ಅಂತ ಹೇಳ್ಯಾರ. ಹ್ಞೂ ಗಾಡಿ ಮಟ್ಟ ಬಿಡಕ್ಕೆ ಬರ್ತಾವ ನಾನು ಹುಚ್ಚಿ ಹೋಗು. ವ್ಲಾಗ್ಸು ರೆಗ್ಯುಲರಾಗಿ ಹಾಕ್ಬೇಕಂತ ಮಾಡೇನಿ, ಬಟ್ ನೋಡೋಣ ಏನಾಗ್ತದೆ.
A few inches later.
ಇಲ್ಲ ಮನೆ ಕಡೆ ಪಾನಿಪುರಿ ತಿನ್ನತ್ತೇನೆ.
करते करते आज आपके सामने नहीं, तो इस वक्त हम किससे बात करें, बॉब से बात करें या बसीर से बात करें?
ನೋಡ್ದಮ್ಮಿ,
फिलहाल बसीर है सर। बसीर है। बॉब अंदर जाके
ಎಷ್ಟಿದ್ ನೋಡ್ ಲಾಸ್ಟ್.
ಚಂದ, ಭಾರಿ ಚಂದ ಕಾಣತ್ತೆ.
और आपकी बस एक है या जैसे
ಏನಾಯ್ತು ಅದ ಭಾಳ ವಯಸ್ಸಾದವ್ರಂಗೆ ಕಾಣತ್ತೇನಂತ ನಾನು ಇದನ್ನ ಮಾಡಿದ್ದೆ ಅದು.
बचपन से बस यही कहता हूँ कि।
ಸೊ ನೋಡ್ರಿ, ಇಲ್ಲೇ ಇಲ್ಲೇ ಗಿಲಾವ್ ಆದಷ್ಟು ಪಾರ್ಟ್ ಉಳ್ದತೆ. ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ ಬೆಳೀತಾ ಇದೆ, ಧನ್ಯವಾದಗಳು. ಬಟ್ ನಮ್ಮೆಲ್ಲ ಗಿಡಗಳು ಹಾಳಾಗ್ತಾ, ನುಗ್ಗಿಕಾಯಿಗಳಂತೂ ಪೂರ್ತಿ ಸಿಮೆಂಟ್ ಸಿಮೆಂಟ್ ಆಗಿ ಹೋಗೈತೆ ನೋಡ್ರಿ. ಇಲ್ಲಿ ಅವರೇ ಏನ್ರಿ ನೀವು ಚಲೋ ಬೇಡ. ಫೈನಲಿ ನೋಡ್ಬೋದು ನೀವೆಲ್ಲ ಇಲ್ಲಿ ನೀಟಾಗಿ ವರ್ಕ್ ಮುಗೀತು. ಬಟ್ ಒಂದೇ ಬೇಜಾರು ಏನಪ್ಪ ಅಂದ್ರೆ ನಮ್ಮ ಇಂಜಿನಿಯರ್ ಪ್ರಾಪರ್ಲಿ ಯಾರನ್ನೂ ನೀರು ಹೊಡ್ಯಾಕೆ ಕಳ್ಸೋವಲ್ರಿ, ಹಿಂಗಾಗಿ ಪ್ರಾಬ್ಲಮ್ ಆಗೈತಿ. ನೋಡಿ ಟೆರೆಸ್ ದೊಡ್ಡದಾಗಿದ್ದ.
ಗೊತ್ತಾಗೋಲ್ತಾನ ಮಾಡಿ ಈಗ ಬರ್ದ ಬಿಡ್ತಾನೆ ನನಗೆ. ಇಷ್ಟ ಇತ್ತಪ್ಪ ಟೆರಸ್ ಮೊದಲ, ಇಲ್ಲಿ ಮಟ ಇತ್ತ.
ಅಲ್ಲಿ ಹತ್ತಿ ಬಿಟ್ರೆ
ತೆಂಗಿನಕಾಯಿ ಇಲ್ಲೇ ಬಂದಾವ. ಇದ್ರ ಮ್ಯಾಲ ಮಾಡಿದಂತೂ ಮತ್ತೆ ಕೆಳಗೆ ಇಳಿಬೇಕಾಗತ್ತೆ ತೊಕೊಳಕ್. ಇದ್ರ ಮ್ಯಾಲ ಒಂದು ಕಟ್ಟಿಬಿಟ್ರು.
ಇಲ್ಲ, ಮ್ಯಾಲಿಂದ ಇಳಿ ಹಿಂಗೆ ಇಡ್ದು
ಏನ್ ಮಾಡ್ತಾರೆ ಗೊತ್ತಾಗ್ಬಿಡ್ತದೆ.
ಹೋಗ್ಯಾಕ.
ಏಕ್ ನಂಬರ್ ನಂಬರ್ ತೂ ಡಾಂಬರ್ ಶೇಕಿ ಶೇಕಿ ಕುಂಡ್ರಬೇಕ. ಯಾರಾಗೈತಿ ಎಲ್ಲಾರು ಕೂಡ ವಾಕಿಂಗ್ ಹೊಂಟೇವೆ. ನೀವು ಬರ್ತೀರಿ? ನೀವು ಅವಾಗಿಂದ ಹೊಂಟ್ರಿ ವಾಕಿಂಗ್?
ಮನೆ ಚಾವಿ ತಗೊಂಡ್ರಿ?
ಇಲ್ಲ, ಈಗ ನೋಡಿ, ಅದಕ್ಕೆ ಕೆಳಗ್ ಬಿದ್ದೈತಿ, ಅದನ್ನ ಹಿಂದೆ ಇಡಾಕ ಇದಿಲ್ಲ ಅವ್ನು.
ಅಂದ್ರು ನೆಕ್ಸಾನ ನಾಲ್ಕು ಮಂದಿಗೆ ಬೆಸ್ಟ್ ಗಾಡಿ ನೋಡೋದಲ್ಲ.
ಮಸ್ತ್.
ನಾಲ್ಕು ಮಂದಿ ಇದ್ರೆ ಕಡಿಮೆ ಡೀಸೆಲ್, ಕಂಫರ್ಟೇಬಲ್ ಆ್ಯಂಡ್ ಸ್ಪೇಷಿಯಸ್ ಐತೆ. ನಾಲ್ಕು ಮಂದಿಗೆ, ಐದು ಮಂದಿನೂ ಕೊಂಡಿರ್ಬೋದು, ಬಟ್ ನಾಲ್ಕು ಮಂದಿ ಅಂದ್ರೆ ಆರಾಮ್ ಕುಂತ ಹೋಗ್ಬೋದು.
ತಿಂಗಳಾಗ್ಬಿಟ್ಟ ಬೇಡ ಅಂತ ಅನ್ನಕತ್ರ ಅವ್ರ ಅಜ್ಜಿ ಅದು. ಹಾಂ ಹಾಂ, ನಮಗೆ ಜಿಲೇಬಿ ಬಂದೈತೆ ಮನೆಗೆ. ಹಾಂ, ಅದೇ ಅವ್ರು ಮಗನು ಮಗಳ ಬೇಕಾಗಿತ್ತು ರೀ. ಮನ್ಯಾಗ ಹುಡುಗಿಯರ ಇಲ್ಲ ನಮ್ಗೆ. ಹಾಂ, ಎಲ್ಲಿದ್ದೀಯಮ್ಮ ಈಗ?
ಕಾಕಾಗೂ ಮಗಳು ಬೇಕಾಗಿತ್ತು.
ಹಾಂ, ಸುಭಾಷ್ ನಗರದಾಗ ಅದಿರಲ್ಲ ನೀವು?
A few moments later.
All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ vlog, short and sweet. So ನೋಡಿದ್ರಿ ಯಾರು ಬಂದಿದ್ರು ಅಂತ ಹೇಳಿ ಮುಂಜಾನೆ ಭೇಟಿ ಹಾಕ. ಸೊ ಯಾರ್ಯಾರು ಅವ್ರ ವ್ಲಾಗ್ಸ್ ನೋಡ್ತಿದ್ರಿ ಕೆಳಗಡೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಆ್ಯಂಡ್ ಅವರು ಕೂಡ ಅವಾಗ ಅವಾಗ ವ್ಲಾಗ್ಸ್ ಹಾಕ್ಬೇಕಂದ್ರೆ ಅವ್ರನ್ನ ಮೆನ್ಷನ್ ಮಾಡಿ ಹೇಳ್ರಿ, ನೀವು ವ್ಲಾಗ್ಸ್ ಹಾಕ್ರಿ ಅಂತ. ನಮ್ಮ ಲೇನಾಮಿ ಅವ್ರು ಹೇಳ್ತಾರೆ, "Congrats Putti family, like your energy and enthusiasm, Akash, in the all aspects of life" ಅಂತ. Thank you so much. ಇದ್ರದ್ದೊಂದು ಪಕ್ಕಾ ಅಪೋಸಿಟ್ ನೋಡಿದ್ದೆ ನಾನು. ಏನು ನಗ್ತಿ, ಹಂಗೆ ಹಿಂಗೆ, ಏನು ಮಷ್ಕರಿ ಮಾಡ್ತಿ, ಕ್ಯಾರಿ ಮಾಡಿ, ಹಂಗೆ ಹಿಂಗೆ ಅಂತ. ಸೊ ಆ ಕಮೆಂಟ್ಸ್ ಯಾರು ನೋಡಿದ್ರಿ ಅಂದ್ರೆ ಹೇಳಿ ನನಗೆ. So it's all thought process, ಎಲ್ಲರ ಥಾಟ್ ಪ್ರೊಸೆಸ್ ಬೇರೆ ಬೇರೆ ಇರ್ತಾವೆ. ಬಟ್ ನಾ ಅಂತೂ ಇರೋದು ಮಸ್ತ್ ಜಾಲಿ. ಇವ್ರು ಯಾರು ಕಮೆಂಟ್ ಹಾಕ್ಯಾರಲ್ಲ ಸೇಮ್ ಹಂಗೆ. Thank you so much guys. ನಾಳೆ 8 ಗಂಟೆಗೆ ಶಾರ್ಪ್ ಸಿಗೋಣ.